ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗ ತಾಲೂಕು ಕುರುಬರ ಸಂಘ ಮತ್ತು ಸಮುದಾಯ ಬಾಂಧವರ ಸಹಕಾರದೊಂದಿಗೆ ನಿರ್ಮಾಣವಾಗುತ್ತಿರುವ ಕನಕ ಸಮುದಾಯ ಭವನದ ಮುಂದುವರೆದ ಕಟ್ಟಡದ ಕಾಮಗಾರಿಗೆ ಪೂಜಾ ಕಾರ್ಯಕ್ರಮ ನೆರವೇರಿತು. ಶಾಸಕ ಬಿಜಿ ಗೋವಿಂದಪ್ಪನವರು ಸೇರಿದಂತೆ ಸಮಾಜದ ಕುಲಬಾಂಧವರು ಭಾಗವಹಿಸಿದ್ದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಸಮುದಾಯ ಬಾಂಧವರು ಭವನದ ಕಟ್ಟಡ ಕಾಮಗಾರಿಗೆ ಉದಾರವಾಗಿ ದೇಣಿಗೆ ನೀಡುವುದರೊಂದಿಗೆ ಸಹಕರಿಸುವುದಾಗಿ ಭರವಸೆ ನೀಡಿದರು. ಶಾಸಕ ಬಿಜಿ ಗೋವಿಂದಪ್ಪನವರು ಮಾತನಾಡಿ, ಸರ್ಕಾರದಿಂದ ಅವಕಾಶವಿರುವ ಅನುದಾನದ ಮೊತ್ತವನ್ನು ಒದಗಿಸಿ ಶೀಘ್ರವೇ ಕಾಮಗಾರಿ ಪೂರ್ಣಗೊಳಿಸಿ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರನ್ನು ಕರೆಸಿ ಉದ್ಘಾಟಿಸಲು ಶ್ರಮಿಸುತ್ತೇನೆ ಎಂಬ ಭರವಸೆ ನೀಡಿದರು. ಮತ್ತು ಸಮಾಜದ ಕುಲಬಾಂಧವರು ತಮ್ಮ ರಾಜಕೀಯ ಜೀವನದುದ್ದಕ್ಕೂ ನಮ್ಮನ್ನು ಹಿಂಬಾಲಿಸಿ ಬೆಂಬಲಿಸುತ್ತಾ ಬಂದಿದ್ದು, ನನಗೆ ರಾಜಕೀಯ ಪ್ರಾತಿನಿಧ್ಯ ನೀಡುವ ನಿಟ್ಟಿನಲ್ಲಿ ಗಟ್ಟಿ ಧ್ವನಿಯಾಗಿದ್ದಾರೆ. ಆದ್ದರಿಂದ ಸಮುದಾಯದ ಒಳಿತಿಗಾಗಿ ಶ್ರಮಿಸುತ್ತೇನೆಂದು ಭಾವನಾತ್ಮಕವಾಗಿ ಸಂದೇಶ ನೀಡಿದರು. ಹಲವು ವರ್ಷಗಳಿಂದಲೂ ನಿರ್ಮಾಣ ಹಂತದಲ್ಲಿರುವ ಸಮುದಾಯ ಭವನದ ಕಾಮಗಾರಿಗೆ ಉದಾರವಾಗಿ ದೇಣಿಗೆ ನೀಡಲು ಮುಂದಾಗಿರುವ ಹಲವು ದಾನಿಗಳಿಗೆ ಮತ್ತು ಗಣ್ಯರಿಗೆ ತಾಲೂಕು ಕುರುಬ ಸಮಾಜದ ವತಿಯಿಂದ ಗೌರವ ಸಮರ್ಪಣೆ ನೆರವೇರಿತು. ಈ ವೇಳೆ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ನಿರ್ದೇಶಕ ಮಂಡಳಿಯ ಸದಸ್ಯರು, ಪ್ರಮುಖರು, ಕುಲ ಬಾಂಧವರು ಭಾಗವಹಿಸಿದ್ದರು.
ತಾಲೂಕು ಕುರುಬರ ಸಂಘದ ಅಡಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈಗಾಗಲೇ 4 ಕೋಟಿ 25 ಲಕ್ಷಕ್ಕೂ ಹೆಚ್ಚು ಅಧಿಕ ಹಣವನ್ನು ಮಂಜೂರು ಮಾಡಿಸಿದಂತಹ ನಮ್ಮ ಮಾನ್ಯ ಶಾಸಕರಿಗೆ ಸಮಾಜದ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಆ ಒಂದು ಕೃತಜ್ಞತೆಗಾಗಿ ಇಂದು ಮುಂದುವರೆದ ಪೂಜಾ ಕಾರ್ಯಕ್ರಮ ಹಾಗೂ ಕೃತಜ್ಞತಾ ಸಮಾರಂಭವನ್ನು ಸಮಾಜದ ಬಂಧುಗಳ ಸಮ್ಮುಖದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಕನಕ ಮಹಿಳಾ ಭಜನಾ ಮಂಡಳಿಯವರು ಪ್ರಾರ್ಥನಾ ಗೀತೆಯೊಂದಿಗೆ ನಡೆಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಜಯ ಜಯ ಗಣನಾಯಕ, ಜೈ ಗಣೇಶ, ಜೈ ಗಣೇಶ, ಜಯ ಜಯ ಗಣನಾಯಕ, ಸರ್ವಸಿದ್ಧಿದಾಯಕ, ಸರ್ವವಿಘ್ನನಾಶಕ, ಸರ್ವಸಿದ್ಧಿದಾಯಕ, ಸರ್ವವಿಘ್ನಾನಾಶಕ ಜೈ ಗಣೇಶ ಜೈ ಗಣೇಶ ಜಯ ಜಯ ಗಣನಾಯಕ.
ಭಕ್ತಿರಸವೆಂಬ ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಭಕ್ತಿಗೆ ಆಚಾರವೆಂಬ ಭಕ್ತಿಗೆ ಕನಕನೆಂಬ ಜ್ಯೋತಿಯ ಮುಟ್ಟಿಸಲು.
ಎಲ್ಲ ನನ್ನ ಸಮಾಜದ ಬಂಧು ಭಗಿನಿಯರೇ, ಈಗಾಗಲೇ ಸಮಯ ಸಾಕಷ್ಟಾಗಿದೆ. ನಾನು ಹೆಚ್ಚು ಏನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಇನ್ನೊಂದು ಸಭೆಯಲ್ಲಿ ಮಾತಾಡ್ತಕ್ಕಂಥ ವಿಷಯ ಭಾಳಷ್ಟಿವೆ. ನಾನು ಮಾತಾಡಿದಂಥ ವಿಷಯಗಳಿಗೆ ಜನ ಕಡಿಮೆ ಇರೋದು ಒಂದು ವ್ಯವಸ್ಥೆ ಆಗಿದೆ. ಈಗಾಗಲೇ ಮಂಜಣ್ಣವರು ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ಮಾತು 3 ಕೋಟಿ ಹಣವನ್ನು ಕೊಡಬೇಕಾದ್ರೆ ಭಾಳಷ್ಟು ಧೈರ್ಯ ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಮಾತನ್ನು ಕೂಡ ನಾನು ಒಪ್ಕೊಳ್ತೇನೆ. ಅದಕ್ಕೆ ಸಮಂಜಸವಾಗಿ ಬೇರೆ ಸಮುದಾಯಗಳಿಗೆ 13 ಕೋಟಿ ಹಣವನ್ನು ಕೊಟ್ಟು ನಾನು ಈ ಸಮುದಾಯಕ್ಕೆ 3 ಕೋಟಿ ಹಣ ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಯಾವ ಸಮುದಾಯದವರು ಕೂಡ ನಾನು ಪ್ರಶ್ನೆ ಮಾಡೋಂಗಿಲ್ಲ. ಯಾಕಂದರೆ ಬೇರೆಲ್ಲ ಸಮುದಾಯಗಳಿಗೂ ಕೂಡ 13 ಕೋಟಿ ಕೊಟ್ಟು ನಮ್ಮ ಸಮುದಾಯಕ್ಕೆ 3 ಕೋಟಿ ಕೊಟ್ಟಿಲ್ಲ. ಜೊತೆಗೆ ಯಾವುದೋ ಸಮಾಜಕ್ಕೂ ಕೂಡ 1 ಕೋಟಿ ಕೊಟ್ಟಿಲ್ಲ. ಸಮಾಜದ ಮುಖಂಡರಲ್ಲಿದ್ದರು ಹೋಗಿರಂಗಿದ್ದಾರೆ. ಯಾವುದೋ ಸಮಾಜಕ್ಕೂ ಕೂಡ 1 ಕೋಟಿ ಹಣವನ್ನು ಕೊಟ್ಟಿದ್ದೀನಿ. ಬೇರೆಲ್ಲ ಸಮುದಾಯಗಳು ನಮ್ಮನ್ನು ಹಿಂಬಾಲಿಸಿ ಈ ಸಮಾಜದ ಹಿಂದೆ ಹೋದರೆ ನಮಗೆ ನೆರವು ಸಿಗ್ತದೆ, ನಾವು ಒಂದು ಗುರಿ ತಲುಪೋದು ಅಂತಕ್ಕಂಥ ಆಶೆ ಆಶೋತ್ತರಗಳನ್ನು ಇಟ್ಕೊಂಡು ಕಳೆದ 6 ಚುನಾವಣೆಯಲ್ಲೂ ಕೂಡ ನಮ್ಮನ್ನು ಹಿಂಬಾಲಿಸಿ ನಮಗೆಲ್ಲ ಬೆಂಬಲಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಸಮುದಾಯಗಳಿಗೂ ಕೂಡ ನಾವು ಧನ್ಯವಾದಗಳು ಹೇಳಬೇಕು, ನಮ್ಮ ಸಮುದಾಯಕ್ಕೂ ಧನ್ಯವಾದ ಹೇಳಬೇಕು. ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವತ್ತು ಸಮಾಜ ಇವತ್ತು ಕನಕ ಸಮುದಾಯ ಭವನದ ಮುಂದುವರೆದ ಕಾಮಗಾರಿಗೆ ಅವ್ರು ಕೇಳೋದಕ್ಕಿಂತ ಮೊದಲೇ ಹಣ ಕೊಡ್ತಕ್ಕಂಥದ್ದು ನಮ್ಮ ಧರ್ಮ. ಹಾಗಾಗಿ ಶಾಸಕರ ನಿಧಿಯಿಂದಲೇ 3 ಕೋಟಿ ಹಣವನ್ನು ಇಲ್ಲಿ ಕೊಟ್ಟಿದ್ದೀನಿ, 1 ಕೋಟಿ ಹಣವನ್ನು ಯಾದವ ಸಮಾಜಕ್ಕೆ ಕೊಟ್ಟಿದ್ದೀನಿ, ಇನ್ನು 25 ಲಕ್ಷ ಹಣವನ್ನು ಕರವಿಗೆರೆ ಗ್ರಾಮಕ್ಕೆ ಹಾಕಿದ್ದೀನಿ. ಈಗ ಭಾಳಷ್ಟು ಗ್ರಾಮಗಳಲ್ಲಿ ಸಮುದಾಯ ಭವನಗಳು ಅರ್ಧಕ್ಕೆ ನಿಂತ್ಕೊಂಡಿದ್ದಾವೆ. ಉದಾಹರಣೆ, ಬಾಗಸಿಕ್ಕಲ್ಲಿ ಅರ್ಧಕ್ಕೆ ನಿಂತ್ಕೊಂಡಿದೆ, ಗಂಗೋಳ್ಳಿಯಲ್ಲಿ ಅರ್ಧಕ್ಕೆ ನಿಂತ್ಕೊಂಡಿದೆ, ಗೊರವಿಕಲ್ಲಲ್ಲಿ ಅರ್ಧಕ್ಕೆ ನಿಂತ್ಕೊಂಡಿದೆ, ಇಂಥ ಓಬಳಾಪುರ, ಇಂಥ ಅನೇಕ ಗ್ರಾಮಗಳಲ್ಲಿ ಅರ್ಧಕ್ಕೆ ನಿಂತ್ಕೊಂಡಿರೋ ಸಮುದಾಯ ಭವನಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಪೂರ್ಣ ಮಾಡ್ತಕ್ಕಂಥ ಅವಕಾಶವನ್ನು ಖಂಡಿತವಾಗ್ಲೂ ಕೂಡ ತಗೊಳ್ತೀನಿ. ಜೊತೆಗೆ ಹೊಸ ಬೇಡಿಕೆಗಳನ್ನ ಇಟ್ಟಿರ್ತಕ್ಕಂಥ ಗ್ರಾಮಗಳು ಕೂಡ ಭಾಳಷ್ಟಿದ್ದಾವೆ. ಎಲ್ಲವನ್ನು ಕೂಡ ಪೂರ್ಣ ಮಾಡ್ತಕ್ಕಂಥ ಅವಕಾಶ ನೀವೆಲ್ಲರೂ ಕೂಡ ಸೇರಿ ಅಧಿಕಾರವನ್ನು ಕೊಟ್ಟಿದ್ದೀರಿ. ನೀವು ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನು ಸದುಪಯೋಗ ಪಡಿಸಿ ನಮ್ಮ ನಿಂಬಾಲಿಸಿರ್ತಕ್ಕಂಥ ಎಲ್ಲ ಸಮುದಾಯಗಳಿಗೆ ನಾವು ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ಧರ್ಮ. ಇವತ್ತು 84,000 ಮತಗಳನ್ನು ಹಾಕಿರ್ತಕ್ಕಂಥ ಅನೇಕ ಸಮುದಾಯಗಳು ಇವತ್ತು ನಮ್ಮ ಹಿಂದಿದ್ದಾವೆ. ಅದರಿಂದ ಎಲ್ಲ ಸಮುದಾಯಗಳು ಕೂಡ ಸಂತೈಸಬೇಕು, ಅವರೆಲ್ಲರಿಗೂ ಕೂಡ ಸಹಕಾರ ಮಾಡಬೇಕು. ಅವರೆಲ್ಲರನ್ನೂ ಕೂಡ ಏನೀಗ ತೆಕ್ಕೆಯಲ್ಲಿದೆ ಇದನ್ನು ಮುಂದುವರಿಸ್ಬೇಕು. ಬಹುಶಃ ಈ ಸಮುದಾಯಕ್ಕೊಂದು ರಾಜಕೀಯದ ಇತಿಹಾಸನೂ ಕೂಡ ಇದೆ. ರಾಜಕೀಯದ ಇತಿಹಾಸ ಈ ತಾಲೂಕಿನಲ್ಲಿ ಬೇರೆ ಯಾವುದೇ ಸಮುದಾಯಗಳಿಗಿಲ್ಲ. ರಾಜಕೀಯ ಇತಿಹಾಸ ಇರ್ತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ. 1962ನೇ ಇಸ್ವಿಯಿಂದ 2024ನೇ ಇಸ್ವಿವರೆಗೆ ರಾಜಕೀಯದ ಇತಿಹಾಸ ಏನು ನಡೆದಿದೆ ಅಂತಕ್ಕಂಥ ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸ್ರಿ. ಅದನ್ನು ಇನ್ನೊಂದು ಸಭೆಯಲ್ಲಿ ದೀರ್ಘವಾಗಿ ಹೇಳ್ತೀನಿ, ಸಮಯದ ಅಭಾವ ಇದೆ. ಅದರಿಂದ ಇವತ್ತು ಎಲ್ಲ ಕಾಲದಲ್ಲೂ ಕೂಡ ನಮ್ಮನ್ನು ಬೆಂಬಲಿಸ್ಕೊಂಡು ಬಂದಿರತಕ್ಕಂಥ ಎಲ್ಲ ಸಮುದಾಯದವ್ರಿಗೂ ನಾವು ಧನ್ಯವಾದಗಳನ್ನು ಹೇಳಬೇಕು. ಯಾರು ಶಾಸಕರಾದಾಗಲೂ ಕೂಡ ಈ ಸಮುದಾಯಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಯಾರೂ ಮಾಡಿಲ್ಲ. ಎಲ್ಲರೂ ಪಕ್ಷ, ನಮ್ಮ ಜನಾಂಗ, ನಮ್ಮ ಜಾತಿ ಮತ್ತು ನಮ್ಮ ಬೆಂಬಲ ನಿಂತ್ಕೊಂಡಿರ್ತಕ್ಕಂಥ ಎಲ್ಲ ಸಮುದಾಯಗಳಿಗೂ ಕೂಡ ಸಹಕಾರವನ್ನು ನೀಡಿ ಇವತ್ತು ತಾಲೂಕಿನಲ್ಲಿ ಎಲ್ಲ ಸಮುದಾಯಗಳು ಕೂಡ ನಮ್ಮನ್ನು ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಸಮುದಾಯ ಯಾವುದಾದ್ರೂ ಇದ್ದರೆ ಅದು ಕುರುಬ ಸಮುದಾಯ. 1962ರಲ್ಲಿ ಜಿ.ಟಿ. ರಂಗಪ್ಪನವರು ಎಲೆಕ್ಷನ್ ನಿಲ್ಲಿಸಿದರು. ಮತ್ತು ಕುರುಬ ಸಮುದಾಯ ಒಂದೇ ಸೆಲೆಕ್ಟ್ ಮಾಡಲಿಲ್ಲ, ಎಲ್ಲ ವೀರಶೈವ ಸಮುದಾಯಗಳು ಕೂಡ ಸೇರಿ ಜಿ.ಟಿ. ರಂಗಪ್ಪನವರು ಸೆಲೆಕ್ಟ್ ಮಾಡಿ ಚುನಾವಣೆ ನಿಲ್ಲಿಸಿದರು. ಅವತ್ತೆಲ್ಲ SC, ST, Lingayat ಎಲ್ಲರೂ ಸೇರಿ ಜಿ.ಟಿ. ರಂಗಪ್ಪನವರು ಆಯ್ಕೆ ಮಾಡಿದರು. ಅವತ್ತು ಬಿದ್ದಂಥ ಬುನಾದಿ ಇವತ್ತರೆಗೂ ಕೂಡ ಮುಂದುವರ್ಕೊಂಡು ಬಂದಿದೆ. ಯಾಕೆ ಸಮುದಾಯದ ಎಲ್ಲ ಶಾಸಕರು ಕೂಡ ಒಳ್ಳೆಯ ಗೌರವಗಳನ್ನು ಸಂಪಾದನೆ ಮಾಡಿ ಒಳ್ಳೆಯ ಹೆಸರಲ್ಲಿ ತನಕ ಇಟ್ಕೊಂಡು ಬಂದಿರೋದ್ರಿಂದ ಎಲ್ಲ ಸಮುದಾಯಗಳು ನಮ್ಮನ್ನು ಬೆಂಬಲಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾವು ಕೂಡ ಎಲ್ಲ ಸಮುದಾಯಗಳ ಬೆಂಬಲವನ್ನು ತಗೊಂಡು ಇವತ್ತು ಶಾಸಕರಾಗ್ತಕ್ಕಂಥ ಅವಕಾಶಗಳನ್ನು ಮಾಡ್ಕೊಂಡು ಬಂದ್ವಿ. ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನೊಮ್ಮೆ ಸಭೆಯನ್ನು ಕರೆದಾಗ ಇನ್ನು ಹೆಚ್ಚು ವಿಚಾರಗಳು ಮಾತಾಡ್ತಕ್ಕಂಥ ಅವಕಾಶ ಇದೆ, ಅದನ್ನು ನಾನು ಮಾತಾಡ್ತೇನೆ. ಇವತ್ತು ನಮ್ಮ ಕುರುಬ ಸಮಾಜದ ಅಧ್ಯಕ್ಷ ಮಂಜುನಾಥ್ ಮತ್ತು ಅವರ ತಂಡ ಭಾಳಷ್ಟು ಅಚ್ಚುಕಟ್ಟಾಗಿ ಈ ಕೆಲಸವನ್ನು ಮುಂದುವರ್ಕೊಂಡು ಹೋಗಲಿಕ್ಕೆ ಪ್ರಯತ್ನಗಳನ್ನು ನಡೆಸಿದ್ದಾರೆ. ಜನ ಹಲವಾರು ಥರದ ಮಾತುಗಳನ್ನು ಆಡ್ತಾರೆ. ಮಾತಾಡ್ತಕ್ಕಂಥ ವಿಷಯಗಳನ್ನು ಗಣನೆಗೆ ತಗೊಳ್ದೇನೆ ಈ ಸಮುದಾಯವನ್ನು ಮುಂದುವರಿಸಿ ಅಂತೇಳಿ ಅವ್ರಿಗೆ ಈಗಾಗಲೇ ಹಲವಾರು ಬಾರಿ ಹೇಳಿದ್ದೀನಿ. ಹಲವಾರು ಬಾರಿ ರಾಜೀನಾಮೆ ಕೊಡೋಕ್ಕೂ ಕೂಡ ಬಂದಿದ್ದರು. ನಾನೇ ಬೈದು ಸಮುದಾಯವನ್ನು ಮುಗಿಸ್ರಿ, ಮುಗಿಸಿದ ಮೇಲೆ ಮುಂದೆ ನೋಡೋಣ ಅಂತೇಳಿ ಅದನ್ನು ತಡೆ ಹಿಡಿದಿದ್ದೀನಿ. ಬೇಗನೆ ಈ ಸಮುದಾಯವನ್ನು ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೂ ಇದೆ, ನಮ್ಮ ಮೇಲೂ ಇದೆ. ಈ ಕೊಟ್ಟಿರ್ತಕ್ಕಂಥ ಹಣಕ್ಕೆ ಆಗೋದಿಲ್ಲ ಅಂತ ನಮಗೆ ಗೊತ್ತಿದೆ. ಇನ್ನು ಹೆಚ್ಚಿನ ನೆರವನ್ನು ಕೊಡಬೇಕು ಅಂತಕ್ಕಂಥ ಮನಸ್ಸು ಕೂಡ ಇದೆ. ಈ ಕೊಟ್ಟಿರ್ತಕ್ಕಂಥ ಹಣವನ್ನು ಬೇಗನೆ ಮುಗಿಸ್ಬೇಕು. ಬೇಗನೆ ಮುಗಿಸಿದ್ರೆ ಕಳೆದ ಬಾರಿ 1 ಕೋಟಿ ಹಣ ಯುಟಿಲೈಸ್ ಮಾಡೋಕೆ ಒಂದು 3 ವರ್ಷ ಮುಗಿದೋತು. ನೇರವಾಗಿ ನಿಮ್ಮ ಖಾತೆಗೆ ಹಣ ಹಾಕ್ಸೋಕೆ ವ್ಯವಸ್ಥೆ ಮಾಡಿದ್ದೀವಿ. ನೇರವಾಗಿ ಸಂಘದ ಖಾತೆಗೆ ಹಣ ಬರ್ತದೆ. ಹಣವನ್ನು ಬಳಕೆ ಮಾಡಿ ನೇರವಾಗಿ ಸದುಪಯೋಗ ಪಟ್ಕೊಂಡು ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಯಾಕೆಂದರೆ ಬೇರೆ ನಿರ್ಮಿತ ಕೇಂದ್ರದಲ್ಲಿ ಯಾಕಾದ್ರು ಎಲೆಕ್ಷನ್ ಪರ್ಸೆಂಟೇಜ್ ಹಣ ಮೂಲ ಹೋಗ್ತದೆ. ಅವನು ಕೊಡ್ದಂಗೆ ನೇರವಾಗಿ ಸಂಘಕ್ಕೆ ಹಾಕಿದ್ರೆ ಸಂಘದ ಹೆಸರಿನಲ್ಲಿ ಅವ್ರು ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಈಗಾಗಲೇ ವಿಷಯನೂ ಕೂಡ ತಿಳಿಸಿದ್ದೀನಿ, ಅವ್ರು ಬೇಗನೆ ಮುಗಿಸ್ಬೇಕು. ಯಾಕೆಂದರೆ ಹೊಸದುರ್ಗ ತಾಲೂಕಿನಲ್ಲಿ ಅಪ್ಪರ್ ಭದ್ರಾದಿಂದ ನೀರು ತರ್ತಕ್ಕಂಥ ಕೆಲಸ ಜೂನ್ ಜುಲೈ ತಿಂಗಳಲ್ಲಿ ಕಾರ್ಯಾರಂಭ ಆಗ್ತದೆ. ನೀರು ಬರ್ತಕ್ಕಂಥ ಕೆಲಸ 1,00,000 35,000 ಎಕರೆಗೆ ಭೂಮಿಗೆ ನೀರು ಕೊಡ್ತಕ್ಕಂಥ ಕೆಲಸ ಭಾಳಷ್ಟು ವೇಗವಾಗಿ ನಡೆಸಲಿಕ್ಕೆ ಚುರುಕು ಮೂಡಿಸಿದ್ದೀನಿ. ಭಾಳಷ್ಟು ವೇಗವಾಗಿ ನಡೀತಾ ಇದೆ. ಹೊಸದುರ್ಗ ತಾಲೂಕು 101 ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ ಕೂಡ ಭಾಳ ವೇಗವಾಗಿ ನಡೀತಾ ಇದೆ. ಈ ಎಲ್ಲ ಕೆಲಸಗಳು ಮುಗಿಯೋದ್ರ ಜೊತೆಗೆ ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಸುಮಾರು 800 ಕೋಟಿ ವೆಚ್ಚದಲ್ಲಿ 430 ಗ್ರಾಮಗಳಿಗೆ ಭದ್ರಾ ಮೇಲ್ದಂಡೆ ಕುಡಿಯ ನೀರು ಕೊಡ್ತಕ್ಕಂಥ ಯೋಜನೆ ಕೂಡ ಭಾಳ ಫಲಪ್ರದವಾಗಿ ನಡೀತಾ ಇದೆ. ಮಾನ್ಯ ಸಿದ್ದರಾಮಯ್ಯ ಮಂಜೂರು ಮಾಡಿಕೊಟ್ಟಂಥ ಹಣ ಇದು. ಈ ಕೆಲಸವನ್ನು ಬೇಗನೆ ಮುಗಿಸಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆಸಿ ಎಲ್ಲವನ್ನೂ ಕೂಡ ಉದ್ಘಾಟನೆ ಮಾಡಿಸ್ಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ಬೇಗನೆ ಈ ಕಟ್ಟಡವನ್ನು ಕೂಡ ಮುಗಿಸಿದ್ರೆ ಅವ್ರ ಜೊತೆಯಲ್ಲೇ ನಾನು ಮಾಡಬೇಕು ಅಂತಕ್ಕಂಥ ಒಂದು ಅವಕಾಶವನ್ನು ಇಟ್ಕೊಂಡಿದ್ದೀನಿ. ಸಮಾಜದ ನಮ್ಮ ಅಧ್ಯಕ್ಷರು, ನಮ್ಮೆಲ್ಲ ತಂಡ ಏನಿದೆ, ಯುವಕರು ಎಲ್ಲರೂ ಕೂಡ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ಅತಿ ಶೀಘ್ರವಾಗಿ ಉಳಿದಂಥ ಹಣವನ್ನು ಕೂಡ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಕೆಲಸವನ್ನು ತುರ್ತಾಗಿ ಮಾಡಿರಿ, ತುರ್ತಾಗಿ ಮುಗಿಸ್ರಿ, ಮುಖ್ಯಮಂತ್ರಿಗಳನ್ನೇ ಕರೆಸಿ ಇದನ್ನು ಉದ್ಘಾಟನೆ ಮಾಡಿಸ್ತೀನಿ.
ಸಮುದಾಯದ ಬಗ್ಗೆ ನಿಜಕ್ಕೂ ಮನಮುಟ್ಟುವ ರೀತಿಯಲ್ಲಿ ತಿಳಿಸಿದ್ದಾರೆ. ಅಂಥ ಒಂದು ಮುಂದುವರೆದ ಸಮುದಾಯ ಭವನಕ್ಕೆ ನಮ್ಮ ಅಧ್ಯಕ್ಷರು ಹೇಳಿದರು, ಈಗಾಗಲೇ ಸಾಕಷ್ಟು ಅನುದಾನವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಸಮಾಜದ ಬಂಧುಗಳು ಏನು ಕೊಡಲಿಕ್ಕೆ, ಎಷ್ಟು ಸಂಗ್ರಹ ಮಾಡಲಿಕ್ಕೆ ಸಾಧ್ಯತೆ ಇದೆ ಇಲ್ಲಿ ಕೊಟ್ಟಿದ್ದಾರೆ. 50,000 ದೇಣಿಗೆಗೆ ಯಾವ ರೀತಿ, 1 ಲಕ್ಷ ದೇಣಿಗೆ, 4 ಲಕ್ಷ ದೇಣಿಗೆ, 6 ಲಕ್ಷ ದೇಣಿಗೆ, ಫೋಟೋ ಮತ್ತು ಅಮೃತಶಿಲೆ ಕಲ್ಲಿನಲ್ಲಿ ಹೆಸರು ಕೆತ್ತಂಥದ್ದು ಇವಾಗ ಈಗಾಗಲೇ ಹಂಚಿಕೆ ಆಗಿರ್ತವೆ ಇವೆಲ್ಲ. ಅದ್ರ ಪ್ರಕಾರ ನಮ್ಮ ತಾಲ್ಲೂಕಿನ ಸಮಾಜದ ಬಂಧುಗಳು ಕೈ ಜೋಡಿಸ್ಲಿಕ್ಕೆ ಎಲ್ಲರೂ ಸಹ ಸೇರಿಸ್ಲಿ ಅಂತಂದ್ಬಿಟ್ಟು ಇದನ್ನು ಮಾಡಿರ್ತಕ್ಕಂಥದ್ದು. ಇದು ಮುಂದುವರೆದಂತಹ ಅಭಿವೃದ್ಧಿ ಆದಷ್ಟು ಬೇಗ ಆಗಬೇಕು. ಆದರೂ ನಮ್ಮ ಶಾಸಕರು ಈಗ 3 ಕೋಟಿ ಈಗ ಬಿಡುಗಡೆ ಮಾಡುವ ಮುಖಾಂತರ ಹೆಚ್ಚಿನ ಕಾಮಗಾರಿ ಮುಗಿಲಿಕ್ಕೆ ಅವಕಾಶ ಆಗಿದೆ. ಒಟ್ಟಿಗೆ ಸಮಾಜದ ಬಂಧುಗಳು ಸಹ ಅವರ ಶಕ್ತ್ಯಾನುಸಾರವಾಗಿ ಕೊಡುವಂಥ ಕೆಲಸ ಆಗಬೇಕು. ನಾನು ಸಹ ಈಗ 1 ಲಕ್ಷ ದೇಣಿಗೆಯನ್ನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ.
ಕನಕ ಸಮುದಾಯ ಭವನದ ಮುಂದುವರೆದ ಕಾಮಗಾರಿಯನ್ನು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಬರಬೇಕು ಅಂತ ಕರೆದ್ರು. ಮತ್ತೀಗಾಗಲೇ ಹಿಂದೆಯೇ ಶಾಸಕರು ಇದಕ್ಕೆ 3 ಕೋಟಿ ಅನುದಾನವನ್ನು ಶಾಸಕರ ನಿಧಿಯಿಂದ, ಭಾಳ ಮುಖ್ಯವಾಗಿ ಗಮನಿಸಬೇಕಾದಂಥ ಸಂಗತಿ ಅದು, ಕೊಟ್ಟಿದ್ದಾರೆ. ಮತ್ತು ಈ ಒಂದು ಸಕ್ರಿಯವಾಗಿ ಅದನ್ನು ಚಾಲನೆ ಕೊಟ್ಟು ಮುಗಿಸ್ಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಹಂಚಿಕೊಂಡಿದ್ದರು. ಬಂಧುಗಳೇ, ಏನು ಪ್ರಾಸ್ತಾವಿಕವಾಗಿ ಮಂಜುನಾಥ್ ಅವರು ಮಾತಾಡ್ಬೇಕಾದ್ರೆ ಅನೇಕ ವಿಚಾರಗಳನ್ನು ಮಾತಾಡಿದರು. ಬಹುಶಃ ಒಂದು ಸಂಘಟನೆಯಲ್ಲಿ ಅಧ್ಯಕ್ಷರಾಗಿ ಉಳ್ಕೊಳ್ಳೋದೇ ಭಾಳ ದಿವಸ ದೊಡ್ಡ ಯಶಸ್ಸು ಅದು. 10 ವರ್ಷ ತುಂಬಿ 11 ವರ್ಷದ ತನಕ ಒಂದು ಕುರುಬ ಸಂಘದ ಅಧ್ಯಕ್ಷರಾಗಿದ್ದಾರೆ ಅಂತಂದರೆ ಅದು ತುಂಬ ಲಘುವಾದ ವಿಚಾರ ಏನಲ್ಲ. ಅಷ್ಟು ಮಾತ್ರ ಅಲ್ಲ, ಅವರ ಶಾಂತ ಸ್ವಭಾವ ಮತ್ತು ತುಂಬ ಕಿರಿಯ ವಯಸ್ಸಿಗೆ ಒಂದು ತಾಲೂಕು ಪಂಚಾಯತಿ ಮೆಂಬರಾಗಿ ಸಲ್ಲಿಸಿದಂಥ ಸೇವೆ, ಜನರ ಒಂದಿಗಿನ ಒಡನಾಟಗಳು ಇವೆಲ್ಲವೂ ಕೂಡ ಅವರಿಗೆ ನೆರವಾಗಿ 10 ವರ್ಷಗಳ ಕಾಲ ಒಂದು ಉತ್ತಮವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಅವರಿಗೆ ಮತ್ತು ಅವರೆಲ್ಲ ಪದಾಧಿಕಾರಿಗಳಿಗೆ ಸಾಧ್ಯ ಆಗಿದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಬಹುಶಃ ಗೋವಿಂದಪ್ಪನವರು ಈ ಕಟ್ಟಡ ಆರಂಭ ಆದಾಗಿನಿಂದ ಮುಣಿನಾಡು ವೆಂಕಟೇಶ ಮತ್ತು ಅಧ್ಯಕ್ಷರು ಮತ್ತು ಇನ್ನಿತರ ಅವರ ಉಪಾಧ್ಯಕ್ಷರು ಮೆಣಸಿನೂರು ದೇವರಾಜ ಇವರೆಲ್ಲರನ್ನೂ ಕಟ್ಕೊಂಡು ಬೆಂಗಳೂರಿನಲ್ಲಿ ಬೀದಿ ಬೀದಿಯನ್ನು ಇದರ ಅನುದಾನಕ್ಕೆ ಸುತ್ತಿದ್ದಾರೆ ಅವರು. ನಿಮಗೆ ಚೆನ್ನಾಗಿ ಗೊತ್ತು. 10,000 ರೂಪಾಯಿ ಕೂಡ ನಮ್ಮ ಮನೆಯಿಂದ ಹಿಡಿದು 1 ಲಕ್ಷ ರೂಪಾಯಿ ಕೂಡ ಹೆಚ್ಚು ಅನುದಾನ ಕೊಡೋ ಮನೆಗಳನ್ನು ಕೂಡ ಇಂಡಿವಿಜುವಲಾಗಿ ಹೋಗಿದ್ದಾರೆ. ಬಹುಶಃ ನಾವಿಲ್ಲಿ ಕುತ್ಕೊಂಡು ಅಥವಾ ನಾವೆಲ್ಲ ನಿಂತ್ಕೊಂಡು ಮಾತಾಡ್ಬೋದು, ಈ ಕಾಮಗಾರಿ ನಿಂತ್ಕೊಂಡ್ಬಿಡ್ತು, ಅಧ್ಯಕ್ಷರು ನಿಷ್ಕ್ರಿಯರಾಗ್ಬಿಟ್ರು, ಶಾಸಕರು ತಲೆ ಕೆಡಿಸ್ಕೊಂತಿಲ್ಲ, ಈಗೆಲ್ಲ ಮಾತಾಡೋದು ಸಹಜ. ಅದು ಯಾರಾದ್ರೂ ಮಾತಾಡ್ತೀವಿ, ನಾವು ಮಾತಾಡ್ತೀವಿ, ಅದು ಸಹಜವಾದಂಥದ್ದು. ಆದರೆ ಅದ್ರ ಮಧ್ಯದಿಂದ ಯೋಚನೆ ಮಾಡಬೇಕಾಗಿರೋದೇನು ಅಂದರೆ, ಏನು ಮಾಡ್ತಿದ್ದಾರೆ, ಏನು ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ ಅನ್ನುವಂಥ ಆಲೋಚನೆಗಳು ನಮಗೆ ಬರಬೇಕಾಗುತ್ತೆ ಅನ್ನುವಂಥದ್ದು. 3 ಸರಿ ಗೆದ್ದಿರುವಂಥ ಒಬ್ಬರು ಶಾಸಕರು, 2 ಸರಿ ಸೋತಿರುವಂಥ, ಒಟ್ಟು 25 ವರ್ಷದ ರಾಜ್ಯ ರಾಜಕಾರಣದ ಒಳಗೆ ಇದ್ದಂಥ ಒಬ್ಬ ವ್ಯಕ್ತಿ ಇದು ಬಿಟ್ಟರೆ ನಾನು ಹೇಳ್ತಿರೋದು ಹಿಂದಿನ ಸರಿದ್ದು, ಇದಕ್ಕೆ ಓಡಾಡ್ಬೇಕಾದ್ರೆ ಹೇಳ್ತಿರೋದು, ಈಗ ಗೆದ್ದಿರೋದಲ್ಲ. ಅದಕ್ಕೆ ಮೊದಲನೇ ಹೇಳಿದೆ ಯಾವಾಗ ಓಡಾಡ್ತಿದ್ರು ಅಂತ. ಈ ಗೆದ್ದಿರೋದು ಬಿಟ್ಬಿಟ್ಟು ಹೇಳ್ತಿರೋದು ನಾನು. 3 ಸರಿ ಗೆದ್ದಿದ್ರು, ಇದು ಆರಂಭ ಆದಾಗ ಈ ಕಾಮಗಾರಿ. 2 ಸರಿ ಸೋತಿದ್ರು. ರಾಜ್ಯ ಮಟ್ಟದಲ್ಲಿ ಅತ್ಯಂತ ಕ್ರಿಯಾಶೀಲ ರಾಜಕಾರಣಿ, ಸಜ್ಜನ ರಾಜಕಾರಣಿ ಅಂತ ಹೆಸರು ಮಾಡಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ತನ್ನಷ್ಟಕ್ಕೆ ತಾನು ತನ್ನ ಕೈಂಕರ್ಯವನ್ನು ಮಾಡ್ತಿರೋ ಅಂಥ ರಾಜಕಾರಣಿ ಅಂತ 20 ವರ್ಷದಲ್ಲಿ ಆಗಿ ಹೋಗಿರುವ ಮುಖ್ಯಮಂತ್ರಿಗಳಾದ ಆದಿಯಾಗಿ ಪ್ರಶಂಸೆ ಪಟ್ಟಿರ್ತಕ್ಕಂಥದ್ದನ್ನು ನಾವು ಕೇಳಿದ್ದೀವಿ, ನೀವು ಕೇಳಿದ್ದೀರ ಅದನ್ನು. ಮುಖ್ಯಮಂತ್ರಿಗಳು ಇದನ್ನು ಯಾಕೆ ಅವರನ್ನು ಸ್ತುತಿ ಮಾಡೋಕ್ಕೆ ಖಂಡಿತ ನಾನು ಹೇಳ್ತಿಲ್ಲ. ಅಂಥ ಒಬ್ಬ ಎತ್ತರಕ್ಕೆ ಬೆಳೆದಂಥ ಒಬ್ಬ ವ್ಯಕ್ತಿ, ರಾಜಕಾರಣಿ, ನಾಯಕ, ಲೀಡರು 10,000 ರೂಪಾಯಿ ಕೊಡೋರ ಮನೆಗೆ ಹೋಗ್ತಾರೆ ಅಂತಂದರೆ ನಾವು ನೀವು ಯೋಚನೆ ಮಾಡಬೇಕು. ಒಬ್ಬರು 4 ಹುಡುಗರು ಕಟ್ಟಿಕೊಂಡು ತನ್ನ ಎಲ್ಲ ಸ್ಥಾನಮಾನಗಳನ್ನು ಒತ್ತಟ್ಟಿಗಿಟ್ಟು ನಾವಿಂಗೆ ಮಾಡ್ತಾ ಇದ್ದೀವಿ, ಸಹಕರಿಸ್ರಿ ಅಂತೇಳಿ ಅವ್ರ ಮನೆಗೆ ಹೋಗಿ ಕುತ್ಕೊಂಡು ಅನುದಾನ ಕೇಳ್ತಾರೆ. ನಾನು ಸುಮಾರು ಒಂದು 20-25 ಮನೆಗಳಿಗೆ ಅವ್ರ ಜೊತೆಗೆ ಹೋಗಿದ್ದೀನಿ. ಅಲ್ಲಿದ್ದಾಗ ಅಲ್ಲಿ ಆಗ್ತಕ್ಕಂಥ ಇರುಸು ಮುರುಸುಗಳನ್ನು, ಅವಮಾನಗಳನ್ನು, ಸಣ್ಣ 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 ಅಪಮಾನಗಳನ್ನು ಸಹಿಸ್ಕೊಂಡು ಕೂತಿದ್ರು ಅಂತಂದರೆ ಅದು ಈ ತಾಲೂಕಿನ ಕುರುಬರಿಗೋಸ್ಕರ ಅನ್ನುವಂಥದ್ದನ್ನು ನಾವು ಮರಿಬಾರ್ದು.
ಕನಕ ನೌಕರರ ಸಾಂಸ್ಕೃತಿಕ ಸಂಘದ ಮಾರ್ಗದರ್ಶಕರಾಗಿರ್ತಕ್ಕಂಥ MR ಮೂರ್ತಿ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳೇ, ಎಲ್ಲ ನಮಸ್ಕಾರವನ್ನು ತಿಳಿಸುತ್ತಾ, 2013ರಲ್ಲಿ 2008ರಲ್ಲಿ ಶಾಸಕರು ಸೋತು ಮತ್ತೆ 2013ರಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ನಮಗೆ ಕೆಲವೊಂದು ಜವಾಬ್ದಾರಿಗಳನ್ನು ರಾಜಕೀಯವಾಗಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಾವು ತುಂಬ ಯಶಸ್ವಿಯಾಗಿ ನಮ್ಮ ತಂಡ ಅವರ ಗೆಲುವಿಗೆ ಕಾರಣರಾಗಿ ಕೆಲಸ ಮಾಡಿ ಗೆದ್ದ ನಂತರದಲ್ಲಿ ಸಂಗೊಳ್ಳಿ ಯುವ ವೇದಿಕೆ ಅಂತ ಒಂದು ಸಂಘ ಚಾಲ್ತಿ ಇರಲಿಲ್ಲ, ಒಟ್ಟು ಸಂಘ ರಿಜಿಸ್ಟ್ರೇಷನ್ ಆಗಿತ್ತು. ನಮ್ಮ ನಾಗನಹಳ್ಳಿ ನಮ್ಮ ಚಲುವರಾಜ್ ಅವರೆಲ್ಲ ಆ ಸಂಘವನ್ನು ನಡೆಸಂಥ ಸಂದರ್ಭದಲ್ಲಿ ನಾವು ಆ ಸಂಘವನ್ನು ಕೈಗೆತ್ತಿಕೊಂಡು ನಾವು ಆ ಸಂಘಕ್ಕೆ ಸೇರ್ಕೋಬೇಕು ಅಂತೇಳಿ ನಾವು ಸನ್ಮಾನ್ಯ ಶಾಸಕರನ್ನ ಕೇಳಕ್ಕೆ ಅಂತ ಹೋಗಿದ್ವಿ. ಆ ಸಂದರ್ಭದಲ್ಲಿ ತಾಲೂಕು ಕುರುಬರ ಸಂಘದ ಜವಾಬ್ದಾರಿಯನ್ನು ತಗೊಳ್ತೇನೆ ಅಂತೇಳಿ ನಮ್ಮ ಕಡೆ 2013ರಲ್ಲಿ ಸಂಘವನ್ನು ನಮ್ಮ ಕೈಲಿ ಕೊಟ್ಟರು. ಇವತ್ತಿಗೆ 11 ವರ್ಷ ಆಯಿತು. ಅಂದರೆ 3 ಅವಧಿ ಮುಗಿದು 4ನೇ ಅವಧಿ ಚಾಲ್ತಿಯಲ್ಲಿ ನಡೀತಾ ಇದೆ.
ಸಂಘದಲ್ಲಿ ನಾವು ಏನು ಮಾಡಿದೀವಿ ಅಂತೇಳಿ ನಮ್ಮ ಬೆನ್ನನ್ನು ನಾವು ತಟ್ಕೊಳಕ್ ಹೋಗಲ್ಲ. ಸಂಘ ವ್ಯವಸ್ಥೆ ಒಳಗೆ ನಮ್ಗೆ ಯಾರಿಗೂ ಅನುಭವನೂ ಇರಲಿಲ್ಲ, ಏನು ಕೆಲಸ ಮಾಡಬೇಕು, ಯಾಕೆ ಮಾಡಬೇಕು. ಆದರೂ ನಮಗೆ ಗೊತ್ತಿದ್ದಂಗೆ ಸಮಾಜಕ್ಕೆ ಕೆಟ್ಟ ಹೆಸರು ತರೋಂಥ ವಿಚಾರನೇ ಆಗಲಿ, ಸಂಘವನ್ನು ನಮ್ಮ ಕೈಗೆ ಕೊಟ್ಟಂಥ ನಮ್ಮ ನಾಯಕರಿಗಾಗಲಿ ಎಲ್ಲೂ ಕೂಡ ಹಕ್ಕು ಚ್ಯುತಿ ಬರದಂತೆ ನಾವು ಸಂಘವನ್ನು ಮುನ್ನಡೆಸ್ಕೊಂಡು ಬಂದಿದ್ದೀವಿ. ಹಿಂದೆ ಇದ್ದಂಥ ಸಂಘದ ಅಧ್ಯಕ್ಷರು ಶ್ರೀಮನ್ ಗೋವಿಂದಪ್ಪನವರು, ಅವರು ಕೂಡ 15 ವರ್ಷ ಸಂಘದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವೆಲ್ಲಕ್ಕಿಂತ ಮುಂಚಿತವಾಗಿ ಈ ಜಾಗದಲ್ಲಿ ನಾವು ನಿಂತು ಮಾತಾಡ್ತಿದ್ದೀವಿ ಅಂದರೆ, ಈ ಜಾಗವನ್ನು ಉಳಿಸ್ಕೊಟ್ಟೋಗಿದ್ದಾರಲ್ಲ ನಮ್ಮ ಸಮಾಜದ ಹಿರಿಯರು, ಕಾರ್ಯಹಳ್ಳಿ HD ಗೋವಿಂದಪ್ಪನವರ ತಂಡ ಏನಿತ್ತಲ್ಲ, ಅವತ್ತು ಬಂದು ಇದೆಲ್ಲ ಕಾಂಪೌಂಡ್ ಹಾಕಿ ಇದೊಂದು ಜಾಗ ಕುರುಬ ಸಂಘದ್ದು ಅಂತೇಳಿ ಬಿಟ್ಟು ಹೋದ್ರಲ್ಲ, ಆ ಒಂದು ತಂಡಕ್ಕೆ ನಾವು ಇವತ್ತು ಕೃತಜ್ಞತೆಯನ್ನು ಸಲ್ಲಿಸ್ಬೇಕು.
ಯಲಕೃಷ್ಣಟ್ಟಿ ಆ ರೋಡಲ್ಲಿ, ಆ ರೋಡ್ ಸೈಡು 14 ಗುಂಟೆ ಜಮೀನನ್ನ ಅವತ್ತು 14 ಲಕ್ಷ ಸಂಘದ ದುಡ್ಡಿತ್ತು. ಜೊತೆಗೆ ಕನಕ ಬ್ಯಾಂಕಲ್ಲಿ ಒಂದು ಸ್ವಲ್ಪ ಅಮೌಂಟ್ ತಗೊಂಡು ಆ ಅವತ್ತು ತಗೊಂಡಿದ್ದಕ್ಕೆ ಇವತ್ತು ಅದು ಸುಮಾರು ಅದೀಗ 3-4 ಕೋಟಿ ಬೆಲೆ ಬಾಳ್ತಕ್ಕಂಥ ಒಂದು ಆಸ್ತಿ ಈ ಒಂದು ಸಂಘದ ಅವತ್ತು ಮಾಡಿರೋದು. ಅದಕ್ಕೆ ನಾನು ಮೊನ್ನೆ ಹೋಗ್ಬೇಕು ನೋಡಿದೆ. ಅದಕ್ಕೆ ಸಂಘದವರಿಗೆ ನಾನಾದರೂ ಹೇಳಕ್ ಬಯಸ್ತೀನಿ, ಅದಕ್ಕೊಂದು ಬೋರ್ಡ್ ಹಾಕಿದ್ರೆ ಭಾಳ ಚೆನ್ನಾಗಿರ್ತದೆ. ಒಂದು ಸುತ್ತ ಫೆನ್ಸಿಂಗ್ ಮಾಡಿ ಇದು ಕುರುಬ ಸಮಾಜದ ಆಸ್ತಿ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕಿದ್ರೆ ನಮ್ಮ ಸಮಾಜದವ್ರಿಗೂ ಇಲ್ಲೊಂದು ಆಸ್ತಿ ಇದೆ ಅಂತ ಗೊತ್ತಾಗುತ್ತೆ ಅನ್ನೋದು ನನ್ನ ಒಂದು ಚಿಂತನೆ. ಅದರಿಂದ ಅವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇದನ್ನು ಸಹ ಬೇಗ ಕಂಪ್ಲೀಟ್ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಲೇಟ್ ಆಗಿದೆ. ಈ ಸರಿ ಹತ್ರದಲ್ಲೇ ಮುಗಿಸ್ಬೇಕು ಅಂತ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಮುಂದಿನ ಒಂದ್ಸರಿ ಅನೌನ್ಸ್ ಮಾಡಿದೆ ಕನಕ ನೌಕರರ ಪ್ರತಿಭಾ ಪುರಸ್ಕಾರದಲ್ಲಿ ಮುಂದಿನ ಪ್ರತಿಭಾ ಪುರಸ್ಕಾರನ ಇಲ್ಲೇ ಈ ವೇದಿಕೆಯಲ್ಲೇ ಮಾಡ್ತೀವಿ ಅಂತಕ್ಕಂಥದ್ದನ್ನು ವಾಗ್ದಾನ ಕೊಟ್ಟಿದ್ದಾರೆ.
GVTV, ಇದು ನಿಮ್ಮ ಧ್ವನಿ.